ಹಸಿ ಕಾಳಿನ ಸಾಂಬಾರು ಅಂತ ಅಂದರೆ ನಮ್ಮನೆಯಲ್ಲಂತೂ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಹಸಿ ಬೀನ್ಸ್ ಕಾಳಿತ್ತು ಮನೆಯಲ್ಲಿ, ಹಾಗಾಗಿ ಹಸಿ ಬೀನ್ಸ್ ಕಾಳು ಮಸಾಲೆ ಸಾಂಬಾರು ಮಾಡೋದಕ್ಕೆ ಮೊದಲಿಗೆ ಮಸಾಲೆ ರುಬ್ಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ, ಹಾಗೆಯೇ ಈರುಳ್ಳಿ ಟೊಮೆಟೊ ಒಗ್ಗರಣೆಗೆ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದರಲ್ಲೇ ಒಂದು ಕಾಲು ಕಾಲು ಭಾಗ ಆಗುವಷ್ಟು ಮಾತ್ರ ಹಾಕಿದ್ದೀನಿ. ಸಾಂಬಾರು ಖಾರದ ಪುಡಿ ಒಂದು 2ರಿಂದ 2.5 ಟೇಬಲ್ ಸ್ಪೂನ್ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಎಲೆ ಮತ್ತು ಒಂದು 3ರಿಂದ 4 ಎಸಳು ಆಗುವಷ್ಟು ಬೆಳ್ಳುಳ್ಳಿನೂ ಸಹ ಹಾಕಬೇಕು. ಶುಂಠಿ ಎಲ್ಲ ಏನು ಬೇಡ ಇದಕ್ಕೆ, ಬೆಳ್ಳುಳ್ಳಿ ಯೂಸ್ ಮಾಡಲ್ಲ ಅಂತ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅಂತ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನೂ ಸಹ ಹಾಕಿ ಇದನ್ನು ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಅವಶ್ಯಕತೆ ಇದ್ದಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಇಲ್ಲಿ ನಾನು ಮಸಾಲೆ ಸಾಂಬಾರು ಅಂತ ಅಂದ ತಕ್ಷಣ ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಕಾಂಬಿನೇಷನ್ ಇದ್ರೇ ಚೆನ್ನಾಗಿರುತ್ತೆ. ಬರೀ ಕಾಳು ಹಾಕಿದ್ರೆ ಅಷ್ಟಾಗಿ ರುಚಿ ಅನಿಸೋದಿಲ್ಲ. ಹಾಗೆಯೇ ಒಂದು ಅರ್ಧ kg ಆಗುವಷ್ಟು ಬೀನ್ಸ್ ಕಾಳನ್ನು ತೊಗೊಂಡಿದ್ದೀನಿ. ನಾನು ಯಾವತ್ತೂ ಡೈರೆಕ್ಟಾಗಿ ಕುಕ್ಕರ್ನಲ್ಲೇ ಮಾಡಿಬಿಡ್ತೀನಿ. ಕುಕ್ಕರ್ನಲ್ಲಿ ಒಂದು ಸಲ ಬೇಯಿಸ್ಕೊಂಡು ಅದಕ್ಕೆ ರುಬ್ಬಿರೋವಂಥ ಮಸಾಲೆ ಹಾಕಿ ಕುದಿಸಿ ಅದು ನನಗೆ ಡಬಲ್ ಕೆಲಸ ಅನಿಸುತ್ತೆ. ಹಾಗಾಗಿ ಕುಕ್ಕರ್ಗೆ ಡೈರೆಕ್ಟಾಗಿ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಮತ್ತು ಕರಿಬೇವಿನ ಪುಡಿ, ಒಣಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಸಾಸಿವೆ ಸಿಡ್ದಿದ ನಂತರ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ತೊಳೆದಿಟ್ಕೊಂಡಿದ್ದಂಥ ಹಸಿ ಬೀನ್ಸ್ ಕಾಳು ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ. ಬದನೆಕಾಯಿ ಒಂದೇ ಒಂದು ಗುಂಡು ಬದನೆಕಾಯಿನ ಹಾಕಿದ್ದೀನಿ, 2 ಆಲೂಗೆಡ್ಡೆ ಹಾಕಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಟೊಮ್ಯಾಟೊನೂ ಸಹ ಹಾಕಿ ನೀಟಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಹಾಗೆಯೇ ಮಸಾಲೆನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಮಸಾಲೆ ಸಾಂಬಾರು ಅಂತೂ ತುಂಬಾ ಈಸಿಯಾಗಿ ಮಾಡಿಬಿಡ್ಬೋದು, ಬಹಳ ರುಚಿಯಾಗಿರುತ್ತೆ. ಅನ್ನದ ಜೊತೆ ಆಗಿರ್ಬೋದು, ಮುದ್ದೆ ಜೊತೆ ಆಗಿರ್ಬೋದು, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಇದು. ಈ ರುಬ್ಬಿರೋಂಥ ಮಸಾಲೆನ ಹಾಕಿ ನಿಮಗೆ ಸಾಂಬಾರು ಹದ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಕೆಲವ್ರಿಗೆ ಸ್ವಲ್ಪ ಸಾಂಬಾರು ಗಟ್ಟಿಯಾಗಿ ತಿನ್ನಲಿಕ್ಕೆ ಇಷ್ಟಪಡ್ತಾರೆ, ಕೆಲವ್ರಿಗೆ ತುಂಬ ಗಟ್ಟಿಯಾದರೆ ಮಸಾಲೆ ಜಾಸ್ತಿ ಅನ್ನಂಗೆ ಅನಿಸುತ್ತೆ, ಅವ್ರು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಆಗೇ ಮಾಡಿದ್ದೀನಿ, ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವಾಗೂ ಅಲ್ಲ, ರಸಮ್ ಥರನೂ ಇರಬಾರ್ದು. ಹಾಗಾಗಿ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಕಲರ್ ನೋಡಿ ಸಕ್ಕದಾಗಿ ಬಂದಿದೆ. ಇವಾಗ ಒಂದು ಕುದಿ ಬಂದಿದೆ. ಒಂದು ಕುದಿ ಬರ್ತಾಯಿದ್ದ ಹಾಗೆಯೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಂಡ್ರೆ ಸಾಕು. ಯಾಕೆಂದರೆ ಹಸಿ ಕಾಳಾಗಿರೋದ್ರಿಂದ 2-3 ವಿಸಲ್ ಕೊಟ್ಬಿಟ್ರು ಅಂತೂ ಕಾಳು ಬೆಣ್ಣೆ ಥರ ಬೆಂದೋಗ್ಬಿಟ್ಟಿರುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಕಾಳೆಲ್ಲ ಮ್ಯಾಶ್ ಆಗಿಬಿಡುತ್ತೆ. ಸೊ ಒಂದೇ ಒಂದು ವಿಸಲ್ ಸಾಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಒಂದು ವಿಸಲ್ ಬಂದು ಪ್ರೆಷರ್ ಹೋದ ನಂತರ ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಇಡೀ ಮನೆಯೆಲ್ಲ ಘಮ ಘಮ ಅನ್ನೋಷ್ಟು ಹಸಿ ಕಾಳಿನ ಮಸಾಲೆ ಸಾರು ರೆಡಿ. ಇದಕ್ಕೆ ಬೇಕಿದ್ದರೆ ನೀವು ಸ್ವಲ್ಪ ಚಕ್ಕೆ ಮತ್ತು ಲವಂಗ ಹಾಕ್ಕೋಬೋದು. ನಾನಿಲ್ಲಿ ಚಕ್ಕೆ ಲವಂಗ ಹಾಕ್ತೇನೆ ಇವತ್ತು, ಹಾಗೆ ಮಾಡಿದ್ದೀನಿ. ಯಾಕೆಂದರೆ ಬೇಸಿಗೆ ಸ್ಟಾರ್ಟ್ ಆಗೋಯ್ತಲ್ವ ಆಲ್ರೆಡಿ. ಚಕ್ಕೆ ಲವಂಗ ಹಾಕಿದ್ರೆ ಇನ್ನೂ ಸ್ವಲ್ಪ ಎದೆ ಉರಿ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ.
ಇಲ್ಲಿ ಮಧ್ಯಾಹ್ನದ ಹೊತ್ತು ನಾವು ಸ್ವಲ್ಪ ರೈಸೇ ಯೂಸ್ ಮಾಡೋದು, ಹಾಗಾಗಿ ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ರಾತ್ರಿ ಇವಾಗ ಇವಾಗ ಸ್ವಲ್ಪ ಮುದ್ದೆ ರೂಢಿ ಮಾಡಿದ್ದೀವಿ, ಹಾಗಾಗಿ ರಾತ್ರಿಗೆ ಈ ಸಾಂಬಾರಿಗೆ ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ರೈಸ್ ಇದು ಬಂದು ರಾಜಮುಡಿ ರೈಸು. ಬೇಸಿಗೆಯಲ್ಲಿ ರಾಜಮುಡಿ ರೈಸ್ ತಿಂದರೆ ತುಂಬಾ ತಂಪು, ಹಾಗಾಗಿ ನಾರ್ಮಲ್ ಸೋನಾ ಮಸೂರಿ ಬಿಟ್ಟು ಇವಾಗ ರಾಜಮುಡಿ ರೈಸಿಗೆ ಬಂದಿದ್ದೀವಿ. ನಾವು ಯಾವಾಗಲೂ ರಾಜಮುಡಿನ ನಾನು ಓಪನ್ ಪ್ಯಾನಲ್ಲೇ ಕುಕ್ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಬೇಗ ಆಗಲಿ ಅಂತ ಕುಕ್ಕರ್ನಲ್ಲಿ ಬೇಯಿಸ್ಬಿಟ್ಟೆ, ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿದೆ ಅನ್ನ. ಸೊ ಸರ್ವ್ ಮಾಡಿ ಕೊಟ್ಟಿದ್ದೀನಿ ಪ್ರದೀಪ್ಗೆ. ಲಂಚ್ ಅಂತೂ ಸಕ್ಕತ್ತಾಗಿತ್ತು. ನೀವು ಸಹ ಟ್ರೈ ಮಾಡಿ ಹಸಿ ಕಾಳಿನ ಸಾರು ಹೇಗೆ ಬಂತು ತಿಳಿಸಿ.